ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ವಾತಿ ಕನ್ನಡ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ರಾಯರದ 7 ಗುರುವಾರದ ವ್ರತ ಮಾಡ್ತಾ ಇದ್ದೀನಿ. ಇವತ್ತು ಎರಡನೇ ಗುರುವಾರ ಏಕಾದಶಿ ಬಂದಿದೆ. ತುಂಬ ವಿಶೇಷವಾದ ದಿನ. ಇವತ್ತು ಅಭಿಷೇಕ ಮಾಡೋ ಹಾಗಿಲ್ಲ, ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕ ಮಾಡೋ ಹಾಗಿಲ್ಲ. ಅದಕ್ಕೆ ನಾನು ಜಲಾಭಿಷೇಕ ಮಾಡ್ತಾ ಇದ್ದೀನಿ. ಇವತ್ತು ಏಕಾದಶಿ ಇರೋದ್ರಿಂದ ಇವತ್ತು ನಾವು ಹೂವಿನ ಅಲಂಕಾರ ಮತ್ತು ನೈವೇದ್ಯ, ಹಾಲು, ಹಣ್ಣು ಏನು ನೈವೇದ್ಯ ಮಾಡೋ ಹಾಗಿಲ್ಲ, ಹೂವಿನ ಅಲಂಕಾರನೂ ಮಾಡೋ ಹಾಗಿಲ್ಲ. ಸಿಂಪಲ್ಲಾಗಿ ಜಲಾಭಿಷೇಕ ಮಾಡಿ, ಗಂಧ ಲೇಪನೆ ಮಾಡಿ, ಇನ್ನು ತುಳಸಿ ಇಟ್ಟರೆ ಪೂಜೆ ಆಗೋಯಿತು ಇವತ್ತಿಂದು. ಆದರೆ ಯಾವತ್ತೇ ಪೂಜೆ ಮಾಡಿದ್ರೂ ರಾಯರಿಗೆ ತುಪ್ಪದ ದೀಪ ಹಚ್ಚಲೇಬೇಕು, ತುಪ್ಪದ ಆರತಿ ಮಾಡಲೇಬೇಕು. ರಾಯರಿಗೆ ತುಂಬ ಇಷ್ಟವಾದದ್ದು ಅಂದರೆ ನಮಗೆ ಎಷ್ಟೊತ್ತಾಗುತ್ತೋ ಒಂದು 5 ನಿಮಿಷ ಆದರೂ ಸಾಕು, ಪರವಾಗಿಲ್ಲ. ಅಷ್ಟೇ ಹೊತ್ತಾದ್ರೂ ರಾಯರಿಗೆ ತುಪ್ಪದ ದೀಪ ಹಚ್ಚಲೇಬೇಕು. ಎಣ್ಣೆ ಹಾಕಿ ಹಚ್ಚಬಾರ್ದು. ತುಪ್ಪದ ದೀಪ ಹಚ್ಚಿ ಆರತಿ ಮಾಡಿಬಿಟ್ಟು ರಾಯರಿಗೆ ತುಳಸಿ ಗಂಧ ಅಂದರೆ ತುಂಬ ಪ್ರಿಯವಾದದ್ದು. ಅದಕ್ಕೋಸ್ಕರ ರಾಯರಿಗೆ ಗಂಧ ಹಚ್ತಾ ಇದ್ದೀನಿ. ರಾಯರ ಹಣೆಗೆ ಮತ್ತು ಗೋಮಾತೆಗೆ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿಗೆ, ರಾಯರ ಬಲಗೈ ಹಸ್ತಕ್ಕೆ, ರಾಯರ ಎರಡು ಪಾದಗಳಿಗೆ ಗಂಧ ಲೇಪನೆ ಮಾಡ್ತಾ ಇದ್ದೀನಿ. ಯಾವಾಗ್ಲೂ ಗಂಧನೇ ಹಚ್ಚಬೇಕು ರಾಯರಿಗೆ. ಬೇರೆ ವಿಭೂತಿ, ಅರಿಶಿಣ, ಕುಂಕುಮ ಇದು ಹಚ್ಚೋ ಹಾಗಿಲ್ಲ ರಾಯರಿಗೆ. ರಾಯರಿಗೆ ಯಾವಾಗೇ ಪೂಜೆ ಮಾಡಿದ್ರು ಅವರಿಗೆ ಗಂಧ ಲೇಪನೆ, ಗಂಧನೇ ಹಚ್ಚಬೇಕು ಅವರಿಗೆ. ವಿಭೂತಿ ಕುಂಕುಮ ನಡೆಯಲ್ಲ. ರಾಯರಿಗೆ ಗಂಧ ಅಂದರೆ ತುಂಬ ಪ್ರಿಯ ಅವರಿಗೆ. ಅದಕ್ಕೋಸ್ಕರ ಗಂಧನೇ ಹಚ್ಚಬೇಕು. ನಾನು ಇವಾಗ ವಿಗ್ರಹಗಳಿಗೂ ಗಂಧ ಹಚ್ತಾ ಇದ್ದೀನಿ. ರಾಯರ ವಿಗ್ರಹಕ್ಕೆ ಮತ್ತು ರಾಯರ ಬೃಂದಾವನಕ್ಕೂ ಹಚ್ಚಿ, ಮತ್ತು ಗೋಮಾತೆಗೆ, ಮತ್ತು ರಾಯರ ಬಲಗೈಗೆ, ರಾಯರ ಎಡ ಹಸ್ತಕ್ಕೆ, ರಾಯರ ಎರಡು ಪಾದಗಳಿಗೆ ಮತ್ತು ರಾಯರ ಎದೆ ಭಾಗಕ್ಕೆ ಎಲ್ಲ ಕಡೆಗೂ ನಾವು ಗಂಧ ಲೇಪನೆ ಮಾಡಬೇಕು. ರಾಯರಿಗೆ ಗಂಧ ಅಂದರೆ ತುಂಬ ಪ್ರಿಯವಾದದ್ದು. ಇವತ್ತು ಏಕಾದಶಿ ಇರೋದ್ರಿಂದ ಇವತ್ತು ಉಪವಾಸ ಮಾಡಬೇಕು. ನಿಮಗೆ ಯಾರಿಗಾದರೂ ಉಪವಾಸ ಮಾಡೋಕ್ಕಾಗಲ್ಲ, ನಾವು ಡ್ಯೂಟಿಗೆ ಹೋಗ್ತೀವಿ ಅಂತ ಕಷ್ಟ ಅಂತ ಅನ್ಸೋರು ಹಾಲು, ಹಣ್ಣು, ಫರಾಳ ಈ ಥರ ತೊಗೊಳ್ಬೋದು. ನೈಟ್ ಹೊತ್ತು ಮಾತ್ರ ನಿಮಗೆ ಇಲ್ಲ, ನಮಗೆ ನೈಟ್ ಹೊತ್ತು ಊಟ ಬೇಕೇ ಬೇಕು ಅನ್ನೋರು ಈರುಳ್ಳಿ ಬೆಳ್ಳುಳ್ಳಿ ಬಳಸದೇ ಇರತಕ್ಕಂಥ ಆಹಾರ ಪದಾರ್ಥಗಳು ಮತ್ತು ಅನ್ನ ಊಟ ಮಾಡೋ ಹಾಗೆ ಇಲ್ಲ, ಅನ್ನ ತಿನ್ನಬಾರ್ದು. ಚಪಾತಿ, ರೊಟ್ಟಿ, ಉಪ್ಪಿಟ್ಟು ಈ ಥರ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಬಳಸೋ ಹಾಗಿಲ್ಲ ಇವತ್ತೊಂದು ದಿವಸ. ಏಕಾದಶಿ ಇರೋದ್ರಿಂದ ರಾಯರು ಉಪವಾಸ ಇರ್ತಾರೆ. ಅದಕ್ಕೆ ರಾಯರಿಗೂ ಇವತ್ತು ಏನು ನೈವೇದ್ಯಕ್ಕೆ ಇಡಬಾರ್ದು. ಹಾಲು, ಹಣ್ಣು ಮತ್ತು ಏನೇ ನೈವೇದ್ಯ ಮಾಡೋ ಹಾಗಿಲ್ಲ, ಹೂವಿನ ಅಲಂಕಾರನೂ ಮಾಡೋ ಹಾಗಿಲ್ಲ. ಸಿಂಪಲ್ಲಾಗಿ ತುಳಸಿ ಇಟ್ಟರೆ ಸಾಕು ರಾಯರಿಗೆ. ತುಪ್ಪದ ಆರತಿ ಮಾಡಿಬಿಟ್ಟು ಮತ್ತು ತುಪ್ಪದ ದೀಪ ಹಚ್ಚಿ ತುಪ್ಪದ ಆರತಿ ಮಾಡಿ ವಿಗ್ರಹಕ್ಕೆಲ್ಲನೂ ನಾವು ಗಂಧ ಲೇಪನೆ ಮಾಡಬೇಕು. ನೋಡಿ, ನಾನು ಇವಾಗ ಮಾಡ್ತಾ ಇದ್ದೀನಲ್ಲ, ಈ ಥರ ಗಂಧ ಹಚ್ಚಿದ್ರೆ ಆಯಿತು.
ಇನ್ನು ತುಳಸಿ ಏರಿಸಿದ್ರೆ ಪೂಜೆ ಮುಗ್ದೋಯ್ತು. ಇವತ್ತು ಸಿಂಪಲ್ ಆಗಿ ರಾಯರಿಗೆ ಹೂವಿನ ಅಲಂಕಾರ ಮತ್ತು ನೈವೇದ್ಯ ಏನು ನಡೆಯಲ್ಲ. ಇವತ್ತು ಏಕಾದಶಿ, ರಾಯರು ಕೂಡ ಉಪವಾಸ ಇರ್ತಾರೆ. ಅದಕ್ಕೆ ತುಳಸಿ ಏರಿಸ್ತಾ ಇದ್ದೀನಿ ನೋಡಿ ಇವಾಗ. ಇವತ್ತು ರಾಯರಿಗೆ ತುಳಸಿಯಿಂದನೇ ಅಲಂಕಾರ ಮಾಡಬೇಕು, ತುಳಸಿ ಏರಿಸ್ಬೇಕು. ರಾಯರಿಗೆ ಗಂಧ ಹೇಗೆ ಇಷ್ಟನೋ ಹಾಗೆ ತುಳಸಿ ಅಂದರೆ ತುಂಬ ಪ್ರಿಯವಾದದ್ದು. ತುಳಸಿ ಮಾತೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಮನೆ ಮುಂದ್ಗಡೆ ತುಳಸಿ ಇದ್ದರೆ, ದಿನಾ ತುಳಸಿ ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತೆ. ತುಳಸಿ ಮಾತೆಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ. ಇವತ್ತು ಏಕಾದಶಿ ಇರೋದ್ರಿಂದ ಯಾರೆಲ್ಲ ಉಪವಾಸ ಮಾಡ್ತಾ ಇದ್ರ, ಯಾರೆಲ್ಲ ರಾಯರ ಪೂಜೆ ಮಾಡ್ತಾ ಇದ್ರ, ಯಾರೆಲ್ಲ ರಾಯರಿಗೆ ತುಪ್ಪದ ದೀಪ ಹಚ್ಬಿಟ್ಟು ರಾಯರಿಗೆ ತುಳಸಿ ಇಟ್ಟು ಪೂಜೆ ಮಾಡ್ತಾ ಇದ್ರ, ರಾಯರ ಅನುಗ್ರಹಕ್ಕೆ ಇವತ್ತು ಪ್ರೀತಿ ಪಾತ್ರರಾಗ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ರಾಯರು ಯಾರೆಲ್ಲ ಉಪವಾಸ ಇದ್ದು ಯಾರೆಲ್ಲ ಪೂಜೆ ಮಾಡ್ತಾ ಇದ್ರು ಅವರಿಗೆಲ್ಲ ರಾಯರ ಆಶೀರ್ವಾದ ಅನುಗ್ರಹ ಸಿಕ್ಕೇ ಸಿಗುತ್ತದೆ. ರಾಯರು ಎಲ್ಲರನ್ನು ಆಶೀರ್ವದಿಸಲಿ ಎಂದು ನಾನು ರಾಯರ ಹತ್ರ ಭಕ್ತಿಯಿಂದ ಕೇಳ್ಕೊತೀನಿ. ಇವತ್ತು ನಾನು ಪೂಜೆ ಮಾಡ್ತಾ ಇದ್ದೀನಿ. ಈ ಥರ ನೀವು ಸಿಂಪಲ್ ಆಗಿ ನಿಮ್ಮ ಮನೆಯಲ್ಲೂ ಪೂಜೆ ಮಾಡ್ಕೊಳ್ಳಿ. ಪ್ರತಿ ಗುರುವಾರ ತುಂಬ ಹೂಗಳಿಂದ ಅಲಂಕಾರ ಮಾಡಬೇಕು ಅಂತೇನಿಲ್ಲ, ಒಂದೇ ಒಂದು ಹೂವು, ಒಂದೆರಡು ಎಲೆ ತುಳಸಿ ಎಲೆ ಇಟ್ಟು ಪೂಜೆ ಮಾಡಿದ್ರೆ ಸಾಕು. ರಾಯರಿಗೆ ಗಂಧ ಲೇಪನೆ ಮಾಡಿಬಿಟ್ಟು ತುಳಸಿ ಹೂವು ಮತ್ತು ಎರಡೇ ಎರಡು ತುಪ್ಪದ ದೀಪ ಹಚ್ಚಿದ್ರೆ ಸಾಕು. ರಾಯರಿಗೆ ಒಂದು ಲೋಟ ನೈವೇದ್ಯಕ್ಕೆ ಹಾಲಿಟ್ಟು ಎರಡು ತುಪ್ಪದ ದೀಪದಿಂದ ಆರತಿ ಮಾಡಿಬಿಟ್ರೆ ಸಾಕು ನೋಡಿ. ಪ್ರತಿ ಗುರುವಾರ ಇಷ್ಟು ಮಾಡಿದ್ರೆ ಸಾಕು, ರಾಯರು ನಮ್ಮ ಏನೇ ಕಷ್ಟಗಳಿದ್ದರೂ ಪರಿಹಾರ ಮಾಡ್ತಾರೆ. ಕಲಿಯುಗದ ಕಾಮಧೇನು ಹಾಗೆಯೇ ರಾಯರು ನಾವು ಏನೇ ಕಷ್ಟದಲ್ಲಿದ್ದೀವಿ ಅಂದರೆ ಒಂದು ಗುರುವಾರ ಇಲ್ಲ ಎರಡನೇ ಗುರುವಾರಕ್ಕೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡಿರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮಗೂ ಏನಾದರೂ ಕಷ್ಟ ಅಂತ ಇದ್ದರೆ, ಜೀವನ ಅಂದಮೇಲೆ ಎಲ್ರಿಗೂ ಕಷ್ಟ ಬಂದೇ ಬರುತ್ತದೆ. ಜೀವನ ಕಷ್ಟ ಇಲ್ಲದೇ ಯಾರ ಜೀವನನೂ ಸಾಗಲ್ಲ. ಎಲ್ಲರ ಜೀವನದಲ್ಲೂ ಎಲ್ಲರ ಲೈಫ್ನಲ್ಲೂ ಕಷ್ಟ ಸುಖ ಎಲ್ಲ ಇರಲೇಬೇಕು. ಒಂದಿಷ್ಟು ಜನರಿಗೆ ತುಂಬ ಕಷ್ಟ ಇರುತ್ತೆ, ಒಂದಿಷ್ಟು ಜನರಿಗೆ ತುಂಬ ಪ್ರಾಬ್ಲಮ್ಸ್ಗಳಿರ್ತವೆ. ಅಂಥವರು ಈ ರಾಯರ ಮೊರೆ ಹೋಗಿ, ನಮ್ಮ ಕೈಲಿ ಆಗದೇ ಇರುವಂಥದ್ದು ದೇವರ ಮೊರೆ ಹೋದರೆ ದೇವರದಿಂದ ಆಗುತ್ತೆ ಅನ್ನೋದು ನಂಬಿಕೆ ನಿಮ್ಮಲ್ಲಿದ್ದರೆ ರಾಯರಿಗೆ ಒಂದು ಗುರುವಾರ ಇಲ್ಲ ಎರಡು ಗುರುವಾರ ಪೂಜೆ ಮಾಡಿ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ ನಮ್ಮದು ಎಂಥ ಕಷ್ಟ ಇದ್ರೂ ರಾಯರು ಬಗೆಹರಿಸ್ತಾರೆ ಅಂತ. ನಾನು 7 ಗುರುವಾರದ ವ್ರತ ಮಾಡಬೇಕು ಅಂತ ಅಂದ್ಕೊಂಡು ಮೊದಲನೇ ಗುರುವಾರನೇ ನಾನು ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು ಮುಡುಪು ಕಟ್ಟಿಟ್ಟೆ. ಆದರೆ ಹಿಂದಿನ ಗುರುವಾರನೇ ನಾನು ಮಂತ್ರಾಲಯಕ್ಕೆ ಹೋಗಿ ರಾಯರ ಹತ್ರ ಬೇಡ್ಕೊಂಡು ಅಲ್ಲಿಂದ ಬಂದು ನಾನು ಮುಂದಿನ ಗುರುವಾರ ಅಷ್ಟೊತ್ತಿಗೆ ನಾನು ಪೂಜೆ ಸ್ಟಾರ್ಟ್ ಮಾಡಿ ಮುಡುಪು ಕಟ್ಟಿಟ್ಟೆ. ನಂತರ ನನಗೆ ಸ್ವಲ್ಪ ಹೊತ್ತಾದಮೇಲೆ ನನಗೆ ಫೋನ್ ಕರೆ ಬಂತು. ನಾನು ಏನು ಬೇಡಿಕೆ ಇಟ್ಟಿದ್ದೀನಿ ರಾಯರ ಹತ್ರ, ಅರ್ಧ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿತ್ತು. ನನಗೆ ಇಷ್ಟು ಖುಷಿ ಆಯಿತು, ಆನಂದ ಬಾಷ್ಪ ಬಂತು. 4-5 ತಿಂಗಳವರೆಗೂ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗದೇ ಇರೋದು ಒಂದೇ ಒಂದು ವಾರದಲ್ಲಿ ನಂದು ಎಲ್ಲ ಅರ್ಧಕ್ಕರ್ಧ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿತ್ತು. ನನಗೆ ತುಂಬ ಖುಷಿ ಆಯಿತು ಅವತ್ತು, ನನಗೆ ಆನಂದ ಬಾಷ್ಪವಾಯಿತು. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಕಷ್ಟ ಅಂತ ಇದ್ದರೆ, ಇಲ್ಲ ನಿಮಗೆ ಕಷ್ಟ ಅಂತ ಬಂದರೆ ರಾಯರ ಮೊರೆ ಹೋಗಿ ಯಾವ ಸಂಬಂಧಿಕರು, ಯಾರು ಫ್ರೆಂಡ್ಸು ಯಾರೂ ಆಗಲ್ಲ. ದೇವರು ಇದ್ದರೆ ಎಲ್ಲನೂ ಆಗುತ್ತೆ. ದೇವರು ಆಶೀರ್ವಾದ ಒಂದಿರಬೇಕು ನಮ್ಮ ಮೇಲೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೂಡ ದೇವ್ರ ಹತ್ರ ನಿಮ್ಮ ಬೇಡಿಕೆ ಏನಿದೆ ಈಡೇರಿಸ್ತಾರೆ ರಾಯರು, ಈಡೇರಿಸ್ತಾರೆ ರಾಯರಿದ್ದಾರೆ, ಇದ್ದೇ ಇದ್ದಾರೆ ರಾಯರು ಅಂತ ಹೇಳ್ತೀನಿ ನಾನು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾನು ಎಲ್ಲ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಯತ್ನ ನನ್ನದು, ಪ್ರೋತ್ಸಾಹ ನಿಮ್ಮದು. ಹೀಗೆ ಇರಲಿ ನಿಮ್ಮ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ. ನೋಡಿ, ಇವಾಗ ಸೂರ್ಯೋದಯವಾಯಿತು. ಸೂರ್ಯನ ಕಿರಣಗಳೆಲ್ಲ, ಸೂರ್ಯನ ಬೆಳಕು ನಮ್ಮ ದೇವರ ಮೇಲೆ ಪ್ರತಿದಿನವೂ ಹೀಗೆ ಬೆಳಕು ಬೀಳುತ್ತೆ. ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ದೀಪದ ಬೆಳಕಿನಕಿನ ಸೂರ್ಯನ ಬೆಳಕೆ ನಮ್ಮ ದೇವರ ಮೇಲೆ ಪ್ರಜ್ವಲಿಸುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಳಕು ಬೀಳುತ್ತೆ. ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಸೂರ್ಯದೇವ ಬಂದು ನಮ್ಮ ದೇವರಿಗೆ ಪ್ರತಿದಿನವೂ ಆರತಿ ಮಾಡುವ ಸುಂದರ ಕ್ಷಣ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸರ್ವೋ ಜನ ಸುಖಿನೋ ಭವಂತು. ಗುರುಭ್ಯೋ ನಮಃ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.